Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ಮನೆಯಲ್ಲಿ ತುಂಬ ಗೊಂದಲ ಇರುತ್ತೆ, ಕಷ್ಟ ಸಮಸ್ಯೆಗಳಿರುತ್ತೆ, ಬಾಧೆ ಕಣ್ಣೀರು ಇರುತ್ತೆ. ಯಾಕಂದರೆ ಯಾವುದೋ ಒಂದು ಕಷ್ಟಕ್ಕೆ ಸಿಕ್ಕಾಕ್ಕೊಂಡಿರ್ತೀವಿ, ಆ ಕಷ್ಟವನ್ನು ತೀರಿಸ್ಕೊಳ್ಳೋದಕ್ಕಾಗಿರೋದಿಲ್ಲ, ಹಣಕಾಸಿನ ಸಮಸ್ಯೆಗಳಿರುತ್ತೆ, ನಿದ್ದೆನೇ ಬರೋದಿಲ್ಲ. ಆ ಸಮಸ್ಯೆಗಳಿಂದ ಯಾವ ರೀತಿಯಪ್ಪ ನಾವು ಹೊರಗೆ ಬರಬೇಕು? ನಾವು ನಂಬಿದಂಥ ದೇವರು, ನಮ್ಮ ಮನೆ ದೇವರು, ಎಲ್ಲ ರೀತಿಯಲ್ಲೂ ಕೂಡ ಪೂಜೆಗಳನ್ನು ಮಾಡ್ಕೊಳ್ತೀವಿ, ನಂಬಿಕೆಯಿಂದ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ಆದರೂ ಯಾಕೆ ನಮ್ಮ ಮನೆಯಲ್ಲಿ ಇಷ್ಟೊಂದು ಸಮಸ್ಯೆಗಳಿಂದ ನಮಗೆ ಆರೋಗ್ಯ ಸಮಸ್ಯೆಗಳು ಕೂಡ ಕಾಡ್ತಾ ಇದೆ ಅಂದರೆ, ನಮಗೆ ಯಾವುದೋ ಒಂದು ರೀತಿಯಲ್ಲಿ ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಾ ಇರಬೇಕಾದ್ರೆ ನಿದ್ದೆ, ಊಟ ಏನು ಸರಿಯಾಗಿ ಸೇರೋದಿಲ್ಲ, ನಿದ್ದೆ ಕೂಡ ಬರೋದಿಲ್ಲ, ಸರಿಯಾಗಿ ಕೆಲಸದಲ್ಲೂ ಕೂಡ ನಾವು ಮನಸ್ಸಿಟ್ಟು ಕೆಲಸ ಮಾಡೋದಿಲ್ಲ, ಕೆಲಸದ ಜಾಗದಲ್ಲೂ ಕಿರಿಕಿರಿ ಆಗ್ತಾ ಇರುತ್ತೆ, ಯಾರೂ ಕೂಡ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಈ ರೀತಿ ಸಾಕಷ್ಟು ಬಾರಿ ಅನಿಸ್ಬಿಡುತ್ತೆ. ಒಂದೊಂದು ಸಾರಿ ಅಂತೂ ನಮಗೆ ನಿದ್ದೆನೇ ಬರೋದಿಲ್ಲ, ಯಾಕೆ ನಮಗೇನೆ ಈ ಕಷ್ಟಗಳು ಬರ್ತಾ ಇದೆ, ಒಂದರ ಮೇಲೆ ಒಂದು ಕಷ್ಟಗಳು ಅಂತ ನಾವು ಅಂದ್ಕೊಳ್ಳುವ ಸಮಯಗಳಲ್ಲಿ ನಮ್ಮ ಮನೆಯಲ್ಲಿ ನಮಗೆ ಗೊತ್ತೇ ಆಗೋದಿಲ್ಲ, ನಕಾರಾತ್ಮಕ ವಾತಾವರಣ ಅನ್ನೋದು ಇರುತ್ತೆ. ಯಾವ ರೀತಿ ಬರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ. ನಾವು ಪ್ರತಿನಿತ್ಯ ಕೆಲಸಕ್ಕೆ ಹೋಗ್ತೀವಿ, ಮಾರ್ಕೆಟ್ಗೆ ಹೋಗ್ತೀವಿ, ಓಡಾಡ್ತೀವಿ, ಅಥವಾ ನಮ್ಮ ಮನೆಗೂ ಕೂಡ ಯಾರಾದರೂ ಬರ್ತಾರೆ, ಕೆಲಸಕ್ಕಂತೂ ಹೋಗಲೇಬೇಕು. ಹೋಗಿ ಬರಬೇಕಾದ್ರೆ ನಮಗೆ ಪಾಸಿಟಿವು ಇರುತ್ತೆ, ಅದೇ ಜೊತೆ ನೆಗೆಟಿವ್ ಕೂಡ ಇರುತ್ತೆ. ಆದರೆ ಪಾಸಿಟಿವ್ಗಿಂತ ನೆಗೆಟಿವ್ ಜಾಸ್ತಿ ಅಟ್ರ್ಯಾಕ್ಟ್ ಆಗುತ್ತೆ, ಬೇಗ ಅದು ಬಂದು ಸೇರಿಕೊಳ್ಳುವಂಥದ್ದು. ಅದಕ್ಕೆ ನೀವು ಈ ಪರಿಹಾರಗಳನ್ನು ಯಾರಿಗೆ ಜಾಸ್ತಿ ಸಮಸ್ಯೆಗಳು ತುಂಬ ಇದೆ, ಅವುಗಳಿಂದ ಹೊರಗೆ ಬಂದು ಬಿಡಬೇಕು ಅನ್ನುವಂಥವರು ಮುಖ್ಯವಾಗಿ ಮಾಡಿಕೊಳ್ಳುವಂಥ ಪರಿಹಾರ ಈ ದಿನ ತಿಳಿಸ್ತೀನಿ. ನಮ್ಮ ಮನೆಯಲ್ಲಿರುವಂಥ ವಸ್ತುಗಳಿಗೆ ತುಂಬ ಶಕ್ತಿ ಅನ್ನೋದಿದೆ ಸ್ನೇಹಿತರೆ. ನಾವು ನಮ್ಮ ಕೈಯಾರ ನಾವು ದುಡಿದು ಕಷ್ಟಪಟ್ಟು ತಂದಿರ್ತೀವಿ, ಆ ವಸ್ತುಗಳಿಗೆ ಬೆಲೆ ಜಾಸ್ತಿ ಇರುತ್ತೆ, ಶಕ್ತಿ ಕೂಡ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅವುಗಳನ್ನು ನಾವು ರಾತ್ರಿ ಒಂಬತ್ತು ಗಂಟೆಯ ಮೇಲೆ ಮಾಡಿಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಪ್ರಕೃತಿಯಲ್ಲಿ ತುಂಬ ತಣ್ಣನೆ ಗಾಳಿ ಇರುತ್ತೆ, ವಾತಾವರಣ ಚೆನ್ನಾಗಿರುತ್ತೆ, ಹಾಗೂ ಪ್ರಕೃತಿ ಮಾತೆ ಯಾವಾಗಲೂ ಅಷ್ಟೇ ನಮಗೆ ತುಂಬ ಒಳ್ಳೆಯದನ್ನೇ ಬಯಸ್ತಾ ಇರುತ್ತೆ, ಕೊಡಬೇಕು ಅಂತ ಕೂಡ ನೋಡ್ತಾ ಇರುತ್ತೆ. ಆ ಸಮಯಗಳಲ್ಲಿ ನಾವು ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡಿಕೊಂಡು ನಮ್ಮ ಇಷ್ಟ ದೇವರು ಪ್ರಕೃತಿ ಮಾತೆ ಕೇಳಿಕೊಂಡಾಗ ಆ ಸಮಸ್ಯೆಗಳು ಕಾಡೋದಿಲ್ಲ ಸ್ನೇಹಿತರೆ. ಒಬ್ಬ ಮನುಷ್ಯನಿಗೆ ಸದಾ ಕಾಲ ಕಾಡ್ತಾ ಇರುವಂಥ ಸಮಸ್ಯೆಗಳು ಒಂದು ಕಡೆ ಆದರೆ, ಒಂದ್ರ ಮೇಲೆ ಒಂದು ಸಮಸ್ಯೆಗಳು ಅಂತ, ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಹೈಯರ್ ಎಜುಕೇಷನ್ನು, ಅವ್ರಿಗೆ ಏನಾದರೂ ವೆಹಿಕಲ್ ತಗೊಳ್ಬೇಕು, ಈ ರೀತಿ ಒಂದ್ರ ಮೇಲೆ ಒಂದು ಸಮಸ್ಯೆಗಳು ಬರ್ತಾನೇ ಇದೆ. ಯಾವುದಕ್ಕೆ ಎಷ್ಟು ಅಂತ ನಾವು ದುಡ್ಡು ಹೊಂದಿಸೋದು, ಯಾಕೋ ಹೊಂದಿಸೋದಕ್ಕೂ ಕೂಡ ಆಗ್ತಾಯಿಲ್ಲ, ಆದಾಯ ಸರಿಯಾಗಿ ಬರ್ತಾ ಇಲ್ಲ. ನಮಗೆ ಆದಾಯದ ದಾರಿಗಳು ತೆರೆದುಕೊಂಡಾಗ ಸಮಸ್ಯೆಗಳು ಬಗೆಹರಿಯುತ್ತೆ. ಆ ಆದಾಯದ ತೆ ಅವಕಾಶಗಳು ನಮಗೆ ಯಾವಾಗ ಬರುತ್ತೆ, ತೆರೆದುಕೊಳ್ಳುತ್ತೆ ಅವಕಾಶಗಳು ಅಂದರೆ, ನಾವು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು ಹೋಗಿ ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಇದಕ್ಕೆ ನಾವು ರಾತ್ರಿ ಒಂಬತ್ತು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬಾ ಉತ್ತಮವಾಗಿರುತ್ತೆ. ಗಾಜು ಅನ್ನುವಂಥದ್ದು ಸಮಸ್ಯೆಗಳನ್ನು ಎಳ್ಕೊಳ್ಳುತ್ತೆ, ನಕಾರಾತ್ಮಕ ಶಕ್ತಿಗಳನ್ನು ಅಬ್ಸರ್ವ್ ಮಾಡುತ್ತೆ. ಇನ್ನು ಅದರಲ್ಲಿ ಹಾಕುವಂಥ ನೀರು ಪಂಚಭೂತಗಳಲ್ಲಿ ಒಂದು ನೀರು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಅದಕ್ಕೆ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ. ನಾವು ಏನು ಹೇಳ್ತೀವಿ, ಏನು ಮಾತಾಡ್ತೀವಿ, ನೀರಿಗೆ ನಾವು ಏನು ಮ್ಯಾನಿಫೆಸ್ಟೇಷನ್ ಮಾಡ್ತೀವಿ ನೋಡಿ, ಅದನ್ನು ಮತ್ತೆ ನಮಗೆ ಆ ಸಮಸ್ಯೆಗೆ ಉತ್ತರ ಅನ್ನೋದು ಸಿಗುವಂಥ ಕೆಲಸ ಮಾಡುತ್ತೆ ಅಂದರೆ ನೀರು ಮಾಡುತ್ತೆ. ಅದಕ್ಕೋಸ್ಕರ ಯಾವುದೇ ಪೂಜೆ ಮನೆಯಲ್ಲಿ ನಾವು ಒಂದು ಕಳಶ ಪ್ರತಿಷ್ಠಾಪನೆ ದೇವಸ್ಥಾನಗಳಲ್ಲಿ ನೀವು ಎಲ್ಲ ಬೇಕಾದರೂ ನೋಡಿ, ನೀರು ಅನ್ನುವಂಥದ್ದು, ಕಳಶ ಅನ್ನುವಂಥದ್ದು ಎಷ್ಟು ಮುಖ್ಯವಾಗಿರುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಅಂದರೆ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಲ್ವ, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾವು ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಂಡು ಈ ಪರಿಹಾರವನ್ನು ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯ ಸುಖ ಸಂತೋಷವನ್ನು, ಅಷ್ಟೈಶ್ವರ್ಯಗಳನ್ನು ತಾಯಿ ಕೊಡ್ತಾಳೆ. ಇದರಲ್ಲಿ ನಾವು ಶುದ್ಧವಾದಂಥ ನೀರನ್ನು ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಕುಂಕುಮ ಹಾಕಬೇಕು. ಅದು ಶ್ರೀ ಮಹಾಲಕ್ಷ್ಮಿ ದುರ್ಗಾದೇವಿಗೆ ತುಂಬ ಶಕ್ತಿ ಹೊಂದಿರುವಂಥದ್ದು. ಇದನ್ನು ಹೆಣ್ಣು ಮಕ್ಕಳು ಯಾರು ಬೇಕಾದರೂ ಹಣೆಗೆ ಇಟ್ಕೊಂಡ ಮೇಲೆ ಆ ದೈವಿಕ ಶಕ್ತಿ ಅನ್ನೋದು ಯಾವ ರೀತಿ ಬರುತ್ತೆ ಅನ್ನೋದು ನಾವು ಕೂಡ ನೋಡಿದ್ದೀವಿ. ಆ ಕುಂಕುಮವನ್ನು ಇಟ್ಟು ನಾವು ಒಂದು ಸ್ಪೂನಷ್ಟು ಅದರ ಒಳಗಡೆ ಹಾಕಬೇಕು. ಇದಕ್ಕೆ ಜೀರಿಗೆಯನ್ನು ಹಾಕಬೇಕು. ಒಂದು ಸ್ಪೂನಷ್ಟು ಜೀರಿಗೆ, ಜೀರಿಗೆ ಶ್ರೀ ಮಹಾಲಕ್ಷ್ಮಿಗೆ ದುಡ್ಡು ಕಾಸಿನ ವಿಚಾರದಲ್ಲಿ ನಾವು ಸಮಸ್ಯೆಗಳಿಗೆ ತೆಗೆದುಕೊಳ್ಳುವಂಥದ್ದು. ಕಲ್ಲುಪ್ಪನ್ನು ಒಂದಷ್ಟು ಹಾಕ್ಕೊಳ್ಳಿ. ಸಮುದ್ರ ಗರ್ಭದಲ್ಲಿ ಸಿಕ್ಕುವಂಥ ಕಲ್ಲುಪ್ಪಿಗೆ ತುಂಬಾ ನಮ್ಮ ನೆಗೆಟಿವನ್ನು ಎಳೆದುಕೊಳ್ಳುವಂಥ ಶಕ್ತಿ ಇದೆ. ಇನ್ನು ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ಗುರುಬಲ ಜಾಸ್ತಿ ಆಗುತ್ತೆ. ಗುರುಬಲ ಬಂದರೆ ಅವಕಾಶಗಳು, ಆದಾಯ ಜಾಸ್ತಿ ಆಗುತ್ತೆ, ಸಂತೋಷ ಅನ್ನೋದು ಬರುತ್ತೆ. ಸಂತೋಷ ಯಾವ ರೀತಿಯಲ್ಲಿ ಬರುತ್ತೆ, ಎಲ್ಲ ಕಡೆಯಿಂದ ಕೂಡ ನಮಗೆ ಬರುವಂಥದ್ದು, ಕೆಲಸಗಳು ಸಿಗುತ್ತೆ. ಮುಖ್ಯವಾಗಿ ಇಷ್ಟನ್ನು ನಾವು ಹಾಕಿಬಿಟ್ಟು ಇದನ್ನು ನಮ್ಮ ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ನೀವು ಎಡಗಡೆ ಇಡಬೇಕು. ಅಗ್ನಿದೇವರ ಸಾಕ್ಷಿಯಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಬೇಕು. ಅಗ್ನಿದೇವರಿಗೆ ಹೇಳಿಬಿಟ್ಟು ನಾವು ಈ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಕಷ್ಟಗಳನ್ನು ನೀನು ಸುಟ್ಟು ಭಸ್ಮ ಮಾಡಿಬಿಡು ತಂದೆ, ನಮಗೆ ಸುಖ ಸಂತೋಷ, ಮನೆಯಲ್ಲಿ ಸಮೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡು, ಆದಾಯ ಹೆಚ್ಚಾಗುವ ಮಾರ್ಗಗಳನ್ನು ಸೂಚಿಸು. ಏಕೆಂದರೆ ಆದಾಯದ ಮಾರ್ಗಗಳು ನಮಗೆ ಗೊತ್ತಾದರೆ ನಾವು ಆಟೋಮೆಟಿಕ್ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತೀವಿ. ಈ ವರ್ಷ ಇದ್ದಂಗೆ ಮುಂದಿನ ವರ್ಷ ಇರೋದಿಲ್ಲ, ಈ ದಿನ ಇದ್ದಂಗೆ ಮುಂದಿನ ದಿನ ಇರೋದಿಲ್ಲ. ಈ ರೀತಿ ಬದಲಾವಣೆಗಳು ಅನ್ನೋದು ಬೇಗ ಬರುತ್ತೆ ಹಾಗೂ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಇದನ್ನು ಸ್ಟೌ ಎಡಗಡೆ ನೀವು ಇಟ್ಬಿಟ್ಟು ಆ ಸ್ಟೌ ಹತ್ರನೇ ನಿಂತ್ಕೊಂಡು ಕಣ್ಣು ಮುಚ್ಕೊಂಡು ಒಂದು ಐದು ನಿಮಿಷ ಪ್ರಾರ್ಥನೆ ಮಾಡಿಕೊಂಡು ತದನಂತರ ಬಂದು ನೀವು ಮಲ್ಕೊಂಡ್ಬಿಡಿ. ಇದನ್ನು ನಾವು ತೆಗೆಯೋದು ಮಾರನೆಯ ದಿನ, ಅಲ್ಲಿವರೆಗೂ ಕದಲಿಸೋದಕ್ಕೆ ಹೋಗಬೇಡಿ. ತದನಂತರ ತಗೊಂಡೋಗಿದ್ದೆ ಮಾರನೇ ದಿನ ಎಲ್ಲಾದರೂ ಚರಂಡಿಗೋ ಗಿಡ ಮರದ ಹತ್ರನೋ ಹಾಕ್ಬಿಟ್ಟು ಆ ಲೋಟವನ್ನು ತೊಳೆದು ಕ್ಲೀನಾಗಿ ಇಟ್ಕೊಳ್ಳಿ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.